Disconnected.
ಏಕ್ ದೋ ತೀನ್. ಸಂಘಾಧ್ಯಕ್ಷ ಉಪವಿಶ. ಎಲ್ಲರೂ ಕೂತ್ಕೊಳ್ಳಿ.
ನಮ್ಮೊಂದಿಗೆ ಇರುವ ಹಿರಿಯ ಪರಿಚಯ ಮಾಡಿಕೊಡಲಿದ್ದೇನೆ. ಶ್ರೀಯುತ ರುದ್ರಯ್ಯನವರು ಹಿಂದೆ ಹಿಂದೆ ಸಂಘದ ಪ್ರಚಾರಕರಾಗಿ ಮತ್ತು ಅನನ್ಯ ಜವಾಬ್ದಾರಿ ನಿರ್ವಹಿಸಿದ್ದಾರೆ. ಪ್ರಸ್ತುತ ಕರ್ನಾಟಕ ದಕ್ಷಿಣ ಪ್ರಾಂತ ಸಾಮಾಜಿಕ ಸಾಮರಸ್ಯದ ಸಹ ಸಂಯೋಜಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಡು ಅಮೃತವಚನ ನಂತರ ಬೌದ್ಧಿಕ ಅವಧಿ ನಡೆಸಿಕೊಡಲಿದ್ದಾರೆ.
ಸಲಿ ಪಲಾಯನಕ್ಕಿನಿತು ಆಸ್ಪದವಿಲ್ಲ ಪಾರ್ಥ ಸಾರಥಿಯ ನಾಡಿನಲ್ಲಿ. ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ. ಭಾಷೆಯು ವೇಷವು ಎಲ್ಲಕ್ಕೂ ಏಕರಸ. ಸಾವಿ ಸಾವಿರ ವರ್ಷದ ಸಮರ ವಿಜೇತ ಪಾವನ ಹಿಂದೂ ಜೀವರಸ. ಸಂಘರ್ಷದ ಸಮರಾಂಗಣದಲ್ಲಿ ಮೂಡುತ್ತಲಿದೆ ನವವಿಶ್ವಾಸ. ಗ್ರಾಮ ಗ್ರಾಮಕ್ಕೂ ಪ್ರತಿ ಹೃದಯಕ್ಕೂ ಹಿಂದೂ ರಾಷ್ಟ್ರದ ಸಂಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ. ಜಾತಿ ಮತಗಳ ಧನಿಕ ಬಡವರ ಭೇದ ಭಾವವು ತೊಲಗುತ್ತಿದೆ. ಸ್ನೇಹದ ಪ್ರೇಮದ ಪವಿತ್ರ ಜಾಹ್ನವಿ ಜನಮನದಂಚನು ಸಿಂಚಿಸಿದೆ. ದಶಪ್ರಹರಣೆ ದುರ್ಗೆಯ ರೂಪದಿ ತಾಯಿ ಭಾರತಿಯು ಬರುತ್ತಿಯಳು. ಕ್ಷಾತ್ರ ತೇಜದಿ ಕರೆದು ದುರುಳರ ಲೋಕವ ನಿರ್ಭಯ ಮಾಡಿಯಳು. ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ.
ಮುಕ್ತಿ ಪಥದೊಳು ಮನುಜನ ನಡೆಸಿದ ದಿವ್ಯ ಭೂಮಿ ಇದು ಭಾರತವು. ವಿಶ್ವಸ್ತವ ಕಲ್ಯಾಣದ ಪ್ರೇರಣೆ ನೀಡಿದ ನಾಡಿದು ಶುಭಕರವು. ತತ್ಸಮಧೇಯಕ್ಕೆ ಅರ್ಪಿತವಾಗಲಿ ವ್ಯಕ್ತಿಯ ಬದುಕಿನ ಕ್ಷಣ ಕ್ಷಣವು. ಜಾಗರಣದ ಈ ಕಲಿನಾಡಿನ ಪ್ರತಿಭವವು. ಹಿಂದುತ್ವದ ಜಯಘೋಷವ ಮೊಡಗಿಸಿ ನಾಡನ್ನು ಜಾಗೃತಗೊಳಿಸೋಣ. ಗ್ರಾಮ ನಗರ ಗಿರಿ ಕಾನನದಲ್ಲಿ ಸಾತ್ವಿಕ ಬೆಳಕನ್ನು ಬೀರೋಣ.
ಸ್ವಾಮಿ ವಿವೇಕಾನಂದರ ಅಮೃತ ವಚನ. ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ.
ನಮ್ಮ ಆನೆಕೊಂಡದ ಎಲ್ಲ ಹಿರಿಯರೇ, ಸ್ವಯಂ ಸೇವಕ ಬಂಧುಗಳೇ, ನಾವಿವತ್ತು ಸಂಘದ ವಿಜಯದಶಮಿ ಉತ್ಸವದಲ್ಲಿ ನಾವು ಪಾಲ್ಗೊಂಡಿದ್ವಿ. ಟೋಪಿ ಹಾಕಿದಾರಲ್ಲ ಈ ಥರ ಅವರು ಸಂಘವನ್ನು ಶುರು ಮಾಡಿದ್ರು. ಅವರು ಯಾತ್ರೆಯನ್ನು ಮೊದಲು ಶುರು ಮಾಡಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿಜಯದಶಮಿ ದಿವಸ. ಇದೇ ದಿನ ನಾಗಪುರದಲ್ಲಿ ಮೋಹಿತೆವಾಡ ಅಂತ ಒಂದು ಸಣ್ಣ ಒಂದು ಮುರುಕದ ಸಂಘಟನೆ ಇವತ್ತಿಗೆ ನೂರು ವರ್ಷ ಆಯಿತು, ನೂರು ವರ್ಷ ತುಂಬ್ತಾ ಇದೆ. ಅಂದರೆ ಈ ನೂರು ವರ್ಷದ ಇತಿಹಾಸದಲ್ಲಿ ಏನೇನು ನಡೆದಿದೆ, ಘಟಿ ಘಟನೆಗಳು ಏನೇನು ಘಟಿಸಿದಾವೆ ಅನ್ನೋದು ಸ್ವಲ್ಪ ಮೆಲುಕಾಕೋಣ. ಅಂದ್ರೆ ಸಂಘ ಶುರು ಮಾಡೋ ಅಂತ ಅವಶ್ಯಕತೆ ಈ ದೇಶದಲ್ಲಿ ಏನು ಬಂತು, ಯಾಕೆ ಶುರುವಾಯಿತು ಸಂಘ, ಇದನ್ನೊಂದು ಸ್ವಲ್ಪ ಇದು ಹಿನ್ನೆಲೆಯನ್ನು ಹೇಳಿ ಆಮೇಲೆ ಸಂಘದ ಒಂದು ಏನೇನು.